ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ JOIN TO K S P ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪ್ರಮುಖ ರಾಜಮನೆತನಗಳು ಮತ್ತು ಅವುಗಳ ಲಾಂಛನಗಳ ಬಗ್ಗೆ ತಿಳಿತಾ ಹೋಗೋಣ. ಮೊದಲನೇದಾಗಿ ಈ ಕಡೆ ನಾವು ರಾಜಮನೆತನಗಳನ್ನು ಕೊಟ್ಟಿದ್ದೇವೆ, ಈ ಕಡೆ ಲಾಂಛನಗಳನ್ನು ಕೊಡ್ತಾ ಹೋಗಿದ್ದೇವೆ. ಅದರಲ್ಲಿ ಮೊದಲನೇ ಮನೆತನ ಯಾವುದಂತ ನೋಡೋದಾದ್ರೆ ಮೌರ್ಯ ಸಾಮ್ರಾಜ್ಯ. ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರಂತ ನೋಡೋದಾದ್ರೆ ಚಂದ್ರಗುಪ್ತ ಮೌರ್ಯ ನೋಡ್ರಿ. ಚಂದ್ರಗುಪ್ತ ಮೌರ್ಯನು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಹಾಗಾದ್ರೆ ಮೌರ್ಯ ಸಾಮ್ರಾಜ್ಯದ ಲಾಂಛನಗಳನ್ನು ನೋಡೋದಾದ್ರೆ ನವಿಲು ಮತ್ತು ಧರ್ಮಚಕ್ರ. ಧರ್ಮಚಕ್ರ ಮತ್ತು ನವಿಲು ಲಾಂಛನವನ್ನು ಹೊಂದಿರತಕ್ಕಂಥ ಮನೆತನ ಯಾವುದಂತ ನೋಡೋದಾದ್ರೆ ಮೌರ್ಯ ಸಾಮ್ರಾಜ್ಯ. ನೆಕ್ಸ್ಟ್ ನೋಡ್ರಿ, ಶಾತವಾಹನರ ರಾಜಮನೆತನ. ಈ ಶಾತವಾಹನರು ಯಾವ ಲಾಂಛನವನ್ನು ಹೊಂದಿದ್ರಂದ್ರೆ ವರುಣ. ಶಾತವಾಹನರ ಲಾಂಛನ ಯಾವುದ್ರಿ? ವರುಣ. ಹಾಗಾದ್ರೆ ಶಾತವಾಹನರ ಸ್ಥಾಪಕ ಯಾರು? ಶಾತವಾಹನರ ಸ್ಥಾಪಕ ಸಿಮುಖ. ಇನ್ನೊಂದು ಗೊತ್ತಿರಲಿ ಸ್ನೇಹಿತರೆ ನಿಮಗೆ, ದಕ್ಷಿಣ ಭಾರತದಲ್ಲಿ ಕರ್ನಾಟಕವನ್ನು ಆಡಳಿತ ಮಾಡಿರ್ತಕ್ಕಂಥ ಮೊದಲ ಮನೆತನ ಯಾವುದಂತ ನೋಡೋದಾದ್ರೆ ಶಾತವಾಹನರು. ಹಾಗಾಗಿ ಕರ್ನಾಟಕವನ್ನು ಆಳ್ವಿಕೆ ಮಾಡಿದ ಮೊದಲ ಮನೆತನ ಯಾವುದಂದ್ರೆ ಶಾತವಾಹನರ ಮನೆತನ. ಇದರ ಸ್ಥಾಪಕ ಸಿಮುಖ, ಇವರ ಲಾಂಛನ ವರುಣ. ನೆಕ್ಸ್ಟ್ ಮನೆತನ ನೋಡ್ರಿ, ಕದಂಬರು. ಕದಂಬರ ಸ್ಥಾಪಕ ಯಾರ್ರೀ? ಕದಂಬರ ಸ್ಥಾಪಕ ಯಾರಂತ ನೋಡೋದಾದ್ರೆ ಮಯೂರವರ್ಮ. ಮಯೂರವರ್ಮನು ಕದಂಬರ ಮನೆತನವನ್ನು ಸ್ಥಾಪನೆ ಮಾಡ್ದ. ಹೀಗಾಗಿ ಕದಂಬರ ಲಾಂಛನ ನೋಡೋದಾದ್ರೆ ಸಿಂಹ ನೋಡ್ರಿ. ಕದಂಬರ ಲಾಂಛನ ಯಾವುದು? ಸಿಂಹ. ಕದಂಬರ ಸ್ಥಾಪಕ ಮಯೂರವರ್ಮ. ನೆಕ್ಸ್ಟ್ ಮನೆತನ ನೋಡೋದಾದ್ರೆ ಗಂಗರು. ಗಂಗರ ಸ್ಥಾಪಕ ಯಾರ್ರೀ? ಗಂಗರ ಸ್ಥಾಪಕರು ದಡಿಗ ಮತ್ತು ಮಾಧವ. ದಡಿಗ ಮತ್ತು ಮಾಧವ ಇವ್ರು ಕೂಡ್ಕೊಂಡು ಗಂಗ ಮನೆತನವನ್ನು ಸ್ಥಾಪನೆ ಮಾಡ್ತಾರೆ. ಗಂಗ ಮನೆತನದ ಲಾಂಛನ ನೋಡೋದಾದ್ರೆ ಮದಗಜ. ಗಂಗರ ಲಾಂಛನ ಯಾವುದ್ರಿ? ಗಂಗರ ಲಾಂಛನ ಮದಗಜ. ನೆಕ್ಸ್ಟ್ ನೋಡ್ರಿ, ಬಾದಾಮಿ ಚಾಲುಕ್ಯರು. ಈ ಬಾದಾಮಿ ಚಾಲುಕ್ಯರ ರಾಜಮನೆತನದ ಲಾಂಛನ ನೋಡೋದಾದ್ರೆ ಬಲಮುಖ ವರಹ. ಬಲಮುಖ ವರವನ್ನು ಲಾಂಛನವನ್ನಾಗಿ ಹೊಂದಿರತಕ್ಕಂಥ ಮನೆತನ ಯಾವುದಂತ ನೋಡೋದಾದ್ರೆ ಬಾದಾಮಿಯ ಚಾಲುಕ್ಯರು. ಹಾಗಾದ್ರೆ ಬಾದಾಮಿಯ ಚಾಲುಕ್ಯರ ಸ್ಥಾಪಕ ಯಾರ್ರೀ? ಬಾದಾಮಿ ಚಾಲುಕ್ಯರ ಸ್ಥಾಪಕ ಯಾರಂತ ನೋಡೋದಾದ್ರೆ ಜಯಸಿಂಹ. ಜಯಸಿಂಹನು ಬಾದಾಮಿ ಚಾಲುಕ್ಯರ ರಾಜಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಇದಕ್ಕಾಗಿ ಈ ಬಾದಾಮಿ ಚಾಲುಕ್ಯರ ಲಾಂಛನ ನೋಡೋದಾದ್ರೆ ಬಲಮುಖವರ. ಅದೇ ರೀತಿಯಾಗಿ ನೆಕ್ಸ್ಟ್ ಮನೆತನ ನೋಡೋದಾದ್ರೆ ರಾಷ್ಟ್ರಕೂಟರು. ಈ ರಾಷ್ಟ್ರಕೂಟರ ಸ್ಥಾಪಕ ಯಾರು ಅಂತ ನೋಡೋದಾದ್ರೆ ದಂತಿದುರ್ಗ ನೋಡ್ರಿ. ರಾಷ್ಟ್ರಕೂಟರ ಸ್ಥಾಪಕ ಯಾರು? ದಂತಿದುರ್ಗ. ಈ ರಾಷ್ಟ್ರಕೂಟರ ಲಾಂಛನ ಗರುಡ.
ನೋಡ್ರಿ, ರಾಷ್ಟ್ರಕೂಟರ ಸ್ಥಾಪಕ ದಂತಿದುರ್ಗ, ರಾಷ್ಟ್ರಕೂಟರ ಲಾಂಛನ ಗರುಡ. ಇನ್ನು ನೆಕ್ಸ್ಟ್ ನೋಡ್ರಿ, ಕಲ್ಯಾಣಿ ಚಾಲುಕ್ಯರು. ಕಲ್ಯಾಣ ಚಾಲುಕ್ಯರ ಸ್ಥಾಪಕ ಎರಡನೇ ತೈಲಪ. ಎರಡನೇ ತೈಲಪ ಕಲ್ಯಾಣಿ ಚಾಲುಕ್ಯರ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಹೀಗಾಗಿ ನೆಕ್ಸ್ಟ್ ನಾವು ಕಲ್ಯಾಣಿ ಚಾಲುಕ್ಯರ ಲಾಂಛನ ನೋಡೋದಾದ್ರೆ ಅದು ಬಲಮುಖ ವರಹ. ನೋಡ್ರಿ ಸ್ನೇಹಿತರೆ, ಬಲಮುಖ ವರ ಯಾರ ಮನೆತನದ ಲಾಂಛನ ಅಂತ ಕೇಳ್ತಾನೆ, ಯಾವ ಸಾಮ್ರಾಜ್ಯದ ಲಾಂಛನ ಅಂತ ಕೇಳ್ತಾನೆ. ಈಗ ನೋಡ್ರಿ, ಕಲ್ಯಾಣಿ ಚಾಲುಕ್ಯರ ಲಾಂಛನ ಬಲಮುಖ ವರಹ. ಅದೇ ರೀತಿಯಾಗಿ ನಾವು ಇಲ್ಲಿ ನೋಡಿದ್ದೀವಲ್ಲ ಮೇ ಮೇಲ್ಗಡೆ ಬಾದಾಮಿ ಚಾಲುಕ್ಯರ ಲಾಂಛನ, ಅದು ಕೂಡ ಬಲಮುಖ ವರಹನೇ. ಹಾಗಾದ್ರೆ ಚಾಲುಕ್ಯರ ಲಾಂಛನ ಯಾವುದು? ಬಲಮುಖ ವರಹ. ಬಾದಾಮಿ ಚಾಲುಕ್ಯರ ಲಾಂಛನ ಕೂಡ ಬಲಮುಖ ವರಹನೇ, ಕಲ್ಯಾಣ ಚಾಲುಕ್ಯರ ಲಾಂಛನ ಕೂಡ ಬಲಮುಖ ವರನೇ. ಇನ್ನು ಎಡಮುಖ ವರ ಅಂತ ಬರ್ತದೆ. ಈ ಎಡಮುಖ ವರ ಲಾಂಛನ ಹೊಂದಿರತಕ್ಕಂಥ ಮನೆತನ ಯಾವುದಂತ ನೋಡೋದಾದ್ರೆ ವಿಜಯನಗರ ಸಾಮ್ರಾಜ್ಯ. ಈ ವಿಜಯನಗರ ಸಾಮ್ರಾಜ್ಯ ಎಡಮುಖ ವರ ಲಾಂಛನವನ್ನಾಗಿ ಹೊಂದಿರ್ತದೆ. ಹಾಗಾಗಿ ಬಲಮುಖ ವರ ಲಾಂಛನ ಹೊಂದಿರತಕ್ಕಂಥ ಮನೆತನ ಯಾವುದಂದ್ರೆ ಬಾದಾಮಿ ಚಾಲುಕ್ಯರು, ಕಲ್ಯಾಣ ಚಾಲುಕ್ಯರು. ಈ ಎರಡು ಮನೆತನಗಳು ಬಲಮುಖ ವರವನ್ನು ಹೊಂದ್ಯಾವೆ. ಹಾಗಾಗಿ ನಂತರ ವಿಜಯನಗರ ಸಾಮ್ರಾಜ್ಯ ಎಡಮುಖ ವರ ಲಾಂಛನವನ್ನು ಹೊಂದಿರತಕ್ಕಂಥ ಮನೆತನ ಅದು. ಇನ್ನು ನೋಡ್ರಿ, ಕಲಚೂರಿಗಳು. ಕಲಚೂರಿಗಳು ಈ ಕಲಚೂರಿ ಮನೆತನ ಹೊಂದಿರತಕ್ಕಂಥ ಲಾಂಛನ ಯಾವುದಂದ್ರೆ ನಂದಿ. ಕಲಚೂರಿ ರಾಜಮನೆತನ ಹೊಂದಿರತಕ್ಕಂಥ ಲಾಂಛನ ನಂದಿ. ನೆಕ್ಸ್ಟ್ ನೋಡಿ, ಹಾಂ ಇಲ್ಲಿ ಹೇಳಿದ್ನಲ್ವ, ಬ ವಿಜಯನಗರ ಸಾಮ್ರಾಜ್ಯದ ಲಾಂಛನ ಎಡಮುಖ ವರ ಇಲ್ಲಿ ಕೊಟ್ಟಿದ್ದಾನೆ ನೋಡಿ. ವಿಜಯನಗರ ಸಾಮ್ರಾಜ್ಯದ ಲಾಂಛನ ಯಾವುದ್ರಿ? ಎಡಮುಖ ವರ. ಅಲ್ಲಿ ಬಲಮುಖ ವರ ಅಂತ ಯಾವ ಮನೆತನ ಹೇಳಿದ್ನ? ಬಾದಾಮಿ ಚಾಲುಕ್ಯರು ಮತ್ತು ಕಲ್ಯಾಣ ಚಾಲುಕ್ಯರು, ಇವರು ಬಲಮುಖ ವರ ಲಾಂಛನವನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯ ಈ ಮನೆತನ ಎಡಮುಖ ವರ ಲಾಂಛನವನ್ನು ಹೊಂದಿದೆ. ಇನ್ನು ಮೈಸೂರಿನ ಒಡೆಯರು. ಮೈಸೂರಿನ ಒಡೆಯರು ಈ ಮೈಸೂರಿನ ಒಡೆಯರು ಯಾವ ಲಾಂಛನ ಹೊಂದಿದ್ರಂದ್ರೆ ಗಂಡಬೇರುಂಡ. ಮೈಸೂರಿನ ಮನೆತನದ ಲಾಂಛನ ಯಾವುದು? ಗಂಡಬೇರುಂಡ. ನೋಡ್ರಿ, ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಯಾರು? ಹಕ್ಕಬುಕ್ಕರು. ಹಕ್ಕಬುಕ್ಕರು ಕೂಡ್ಕೊಂಡು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಅದೇ ರೀತಿಯಾಗಿ ಮೈಸೂರಿನ ಒಡೆಯರು, ಈ ಮೈಸೂರಿನ ಒಡೆಯರು ಈ ಮನೆತನ ಸ್ಥಾಪನೆ ಮಾಡಿದವರು ಯಾರಂದ್ರೆ ಯದುರಾಯ ಮತ್ತು ಕೃಷ್ಣರಾಯ. ಯದುರಾಯ ಮತ್ತು ಕೃಷ್ಣರಾಯರು ಕೂಡ್ಕೊಂಡು ಮೈಸೂರಿನ ಒಡೆಯರು ಎಂಬ ಮನೆತನವನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ಕೆಳದಿಯ ನಾಯಕರು, ಈ ಕೆಳದಿಯ ನಾಯಕರು ರಾಜಮನೆತನದ ಲಾಂಛನ ಯಾವುದಂತ ನೋಡೋದಾದ್ರೆ ಗಂಡಬೇರುಂಡ. ನೋಡ್ರಿ, ಗಂಡಬೇರುಂಡ ಇದು ಕೂಡ ಕೆಳದಿಯ ನಾಯಕರು ಕೂಡ ಗಂಡಬೇರುಂಡ ಎಂಬ ಲಾಂಛನವನ್ನು ಹೊಂದಿದ್ರು. ನೋಡ್ರಿ, ಮೈಸೂರಿನ ಒಡೆಯರು ಕೂಡ ಗಂಡಬೇರುಂಡ ಲಾಂಛನ ಹೊಂದಿದ್ರು, ಕೆಳದಿಯ ನಾಯಕರು ಕೂಡ ಗಂಡಬೇರುಂಡ ಲಾಂಛನ ಹೊಂದಿದ್ರು. ಅದೇ ರೀತಿಯಾಗಿ ಯಲಹಂಕದ ನಾಡಪ್ರಭುಗಳು ಅವರು ಕೂಡ ಗಂಡಬೇರುಂಡ ಎಂಬ ಲಾಂಛನವನ್ನು ಹೊಂದಿದರು. ಇನ್ನು ನೋಡ್ರಿ, ಚಿತ್ರದುರ್ಗದ ನಾಯಕರು.
ಈ ಚಿತ್ರದುರ್ಗದ ನಾಯಕರು ಆ ಇವರ ಲಾಂಛನ ನೋಡೋದಾದ್ರೆ ಆನೆ. ಆನೆ ಯಾರ ಲಾಂಛನ ರೀ? ಚಿತ್ರದುರ್ಗದ ನಾಯಕರ ಲಾಂಛನ ಯಾವುದಂತ ನೋಡೋದಾದ್ರೆ ಆನೆ. ನೋಡ್ರಿ, ಆಗಳ ಹೇಳಿದ್ನಲ್ವ, ಗಂಗರ ಲಾಂಛನ ಮದಗಜ, ಚಿತ್ರದುರ್ಗದ ನಾಯಕರ ಲಾಂಛನ ಆನೆ. ಇನ್ನು ಹೊಯ್ಸಳರು. ಈ ಹೊಯ್ಸಳರ ರಾಜಮನೆತನದ ಸ್ಥಾಪಕ ಯಾರಂತ ನೋಡೋದಾದ್ರೆ ಸಳ. ಸಳನು ಹೊಯ್ಸಳ ಎಂಬ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ. ಈ ಹೊಯ್ಸಳರ ಲಾಂಛನ ನೋಡೋದಾದ್ರೆ ಹುಲಿಯನ್ನು ಕೊಲ್ಲುತ್ತಿರುವ ಚಿತ್ರ, ಅಂದ್ರೆ ಹುಲಿಯನ್ನು ಕೊಲ್ಲುತ್ತಿರುವ ಯುವಕನ ಚಿತ್ರ ಲಾಂಛನವನ್ನಾಗಿ ಹೊಂದಿರತಕ್ಕಂಥ ಮನೆತನ ಯಾವುದಂದ್ರೆ ಹೊಯ್ಸಳರ ಮನೆತನ. ಇನ್ನು ನೋಡ್ರಿ, ಯಲಹಂಕದ ನಾಡಪ್ರಭುಗಳು. ಯಲಹಂಕದ ನಾಡಪ್ರಭುಗಳು ಇವರು ಯಾವ ಲಾಂಛನ ಹೊಂದಿದ್ರಂದ್ರೆ ಗಂಡಬೇರುಂಡ. ನೋಡ್ರಿ, ಯಲಹಂಕದ ನಾಡಪ್ರಭುಗಳು ಕೂಡ ಗಂಡಬೇರುಂಡ ಹೊಂದಿದ್ರು. ಹಾಗಾದ್ರೆ ಗಂಡಬೇರುಂಡ ಲಾಂಛನ ಹೊಂದಿರತಕ್ಕಂಥ ಮನೆತನಗಳು ಯಾವ್ಯಾವ ಅಂದ್ರೆ ಯಲಹಂಕದ ನಾಡಪ್ರಭುಗಳು. ನೋಡ್ರಿ, ಯಲಹಂಕದ ನಾಡಪ್ರಭುಗಳು, ಕೆಳದಿಯ ನಾಯಕರು, ಮೈಸೂರಿನ ಒಡೆಯರು, ಈ ಮೂರು ಮನೆತನಗಳು ಗಂಡಬೇರುಂಡ ಲಾಂಛನವನ್ನು ಹೊಂದಿದ್ದವು. ಇನ್ನು ಕರ್ನಾಟಕದಲ್ಲಿ ಮರಾಠರು. ಈ ಕರ್ನಾಟಕದಲ್ಲಿ ಮರಾಠರು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮರಾಠರು ಆಡಳಿತ ಮಾಡ್ತಿದ್ರು. ಅವರು ಯಾವ ಲಾಂಛನವನ್ನು ಹೊಂದಿದ್ರು ಅಂದ್ರೆ ಖಡ್ಗ ಮತ್ತು ಕುದುರೆ. ಕರ್ನಾಟಕದಲ್ಲಿ ಮರಾಠರು ಈ ಮನೆತನ ಖಡ್ಗ ಮತ್ತು ಕುದುರೆ ಎಂಬ ಲಾಂಛನವನ್ನು ಹೊಂದಿದ್ದರು. ಸ್ನೇಹಿತರೆ, ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋದ ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿಯಾಗಿ ಈ ವಿಡಿಯೋ ತಮ್ಮ ಸ್ನೇಹಿತರಿಂದ ಕೂಡ ಶೇರ್ ಮಾಡಿ. ಧನ್ಯವಾದಗಳು.